ಅವ್ರಿಗೂ ರಾಜಶೇಖರ್ ಹಿರೇಮಠ, ಸುರೇಶ್ ಸಚ್ಚೋಳಿ ಅವರು, ರಾಜಶೇಖರ್ ಹಿರೇಮಠ,
ಒಮ್ಮೆ ಸುರೇಶ್ ರಾಶಿಕರ್
ರಾಜಶೇಖರ್ ಹಿರೇಮಠ, ಮುದಿಯಪ್ಪ ಮುದಿಯಪ್ಪ, ವೀರೇಶ್ ಬಾರ್ಮನಿ, ಬಾರ್ಮನಿ, ನಾಗರಾಜ್ ಬಾರ್ಮನಿ,
ವೀರೇಶ್ ರಾಘವ
ರಾಘು ಸಚಿನ್, ರಾಘು ರಾಘವೇಂದ್ರ
ರಾಘವೇಂದ್ರ ರಾಘವೇಂದ್ರ ಸರ್ ರಾಘವೇಂದ್ರ ಸಚಿನ್
ಹಾಗೂ ಚೈತ್ರ ಸಿ ಸಿ ಗೆಳೆಯ ಬಳಗದ ಸದಸ್ಯ.
ಲೈಟ್
ಶ್ರೀನಿವಾಸ್ ಮರಾಠ.
ಮೈಕ್ ಬಂದು
ತಮ್ಮ ಗಮನಕ್ಕೆ ತರೋದೇನೆಂದರೆ K K P L Kalyana Karnataka Premier League ಯಾಕಪ್ಪ ಸಿಂಧೂರಲ್ಲಿ ನಡೆಸ್ತಾರಂದ್ರೆ ಸರ್ ಒಂದು ಕ್ಲಾರಿಫೈ ಮಾಡಿಬಿಡ್ತೀನಿ.
ಒಂದು ಸೆಕೆಂಡ್.
ಮೊದಲು ಸರ್ ಚೈತ್ರ ಸಿ ಸಿ ಅವರು ಮೊದಲು ಸರ್ ಸಿಂಧೂರು ಪ್ರೀಮಿಯರ್ ಲೀಗ್ ಅಂತ ಏಳು ಸೀಸನ್ನ ಸಕ್ಸಸ್ಫುಲ್ ಮಾಡಿ ಸರ್. ನಾವು ನಮ್ಮ ತಾಲೂಕಿನ ಎಲ್ಲ ಪ್ರತಿಭಾವಂತ ಕ್ರೀಡಾಪಟುಗಳನ್ನು, ಕ್ರಿಕೆಟ್ ಪ್ಲೇಯರ್ಸನ್ನ ಒಂದು ವೇದಿಕೆಯನ್ನು ಕ್ರಿಯೇಟ್ ಮಾಡಿ ಸಿಂಧೂರು ಪ್ರೀಮಿಯರ್ ಲೀಗ್ ಹೆಸರಿನಲ್ಲಿ ನಾವು I P L ಮಾದರಿಯಲ್ಲಿ ಏಳು ಏಳು ಆವೃತ್ತಿಗಳನ್ನು ಈಗಾಗಲೇ ಯಶಸ್ವಿ ಮಾಡಿವಿ ಸರ್. ಅದ್ರ ಉದ್ದೇಶ ಸಿಂಧೂರು ತಾಲೂಕಿನ ಎಲ್ಲ ಕ್ರಿಕೆಟ್ ಪ್ರತಿಭೆಗಳನ್ನು ಹೊರತರಬೇಕಂತ. ಹಾಗಾಗಿ ಇದು ಇದರ ಮುಂದಿನ ಹೆಜ್ಜೆನೇ ಚೈತ್ರ ಸಿ ಸಿ ಗೆಳೆಯರ ಬಳಗದಿಂದ sir Kalyana Karnataka Premier League sir. ಅಂದರೆ ಬೀದರ್, ಗುಲ್ಬರ್ಗ, ಯಾದಗಿರಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ, ವಿಜಯನಗರ ಈ ಏಳು ಜಿಲ್ಲೆಯ ಪ್ರತಿಭಾನ್ವಿತ ಕ್ರಿಕೆಟ್ ಆಟಗಾರನ ಒಂದೇ ವೇದಿಕೆ ಅಡಿ ನಮ್ಮ ಸಿಂಧೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಸರ್. ಮೋಸ್ಟ್ಲಿ ರಾಯಚೂರಿನ ಡಿಸ್ಟಿಕ್ನಾಗ ಫಸ್ಟ್ ಸರ್ ಇದು ಕಲ್ಯಾಣ ಕರ್ನಾಟಕ ಪ್ರೀಮಿಯರ್ ಲೀಗ್. ಹೌದು ಸರ್. ಇದು ಎಲ್ಲ ಏಳು ಜಿಲ್ಲೆಗಳ ಪ್ರತಿಭಾನ್ವಿತ ಆಟಗಾರರು ಸಿಂಧೂರು ಆಟಗಾರರ ಜೊತೆಗೆ ಈ ಒಂದು I P L ಮಾದರಿಯಲ್ಲಿ ಈ ಒಂದು ಟೂರ್ನಮೆಂಟನ್ನು ನಡೆಸಬೇಕು, ಈ ಭಾಗದ ಪ್ರತಿಭೆಗಳನ್ನು ಆದಷ್ಟು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಆಡುವಂತಾಗಲಿ ಅಂತ ಒಂದು ಭಾವನೆಯಿಂದ ಈ ಒಂದು ಕ್ರಿಕೆಟ್ ಟೂರ್ನಮೆಂಟ್ನ ಆಯೋಜನೆ ಮಾಡಿವಿ ಸರ್ ನಾವು. ಸರ್ ಇನ್ನೊಂದೇನೆಂದರೆ ಸರ್, ಕ್ರಿಕೆಟ್ ಪಂದ್ಯಾವಳಿ ಸಿಂಧೂರಲ್ಲಿ ವಾಲಿಬಾಲ್, ಕಬಡ್ಡಿ ಎಲ್ಲ ಫ್ಲಡ್ಲೈಟ್ ಆಗಿವೆ ಸರ್. ಬಟ್ ಕ್ರಿಕೆಟ್ ಹೊರಲು ಬೆಳಕಿನ ಪಂದ್ಯ ಆಗಿಲ್ಲ ಸರ್, ಇಲ್ಲಿ ನಮ್ಮ ಜಿಲ್ಲೆಯಲ್ಲೇ ಆಗಿಲ್ಲ ಸರ್ ಮೋಸ್ಟ್ಲಿ. ಹಾಗಾಗಿ ಈ ಒಂದು ಏನು ಕಲ್ಯಾಣ ಕರ್ನಾಟಕ ಪ್ರೀಮಿಯರ್ ಲೀಗ್ನ ಸಂಪೂರ್ಣವಾಗಿ ಎಲ್ಲ ಮ್ಯಾಚ್ಗಳನ್ನು ಹೊನಲು ಬೆಳಕಿನಲ್ಲಿ ಆಡಿಸ್ತೀವಿ ಸರ್.
ಈಗಿರೋ ಲೈಟ್ಸ್.
ಬೆಳಕಿನ ವ್ಯವಸ್ಥೆ ಮಾಡ್ತೀವಿ.
ದಾವಣಗೆರೆಯಿಂದ ಲೈಟ್ಸ್ ಅಂತ ಎಷ್ಟು ಟೀಮ್ ಬರ್ಬೋದು?
ಒಂದು ಗ್ರಾಮೀಣಕ್ಕೆ ಕೊಟ್ಟಿವಿ ಸರ್, ಎರಡು ಸಿಟಿ.
ಸಿಟಿ ಕೊಟ್ಟಿವಿ.
ಬೇರೆ ಟೀಮ್ ಸರ್ ಭಾಗವಹಿಸಿದವರು ಬೀದರ್ ಅವ್ರು ಬಂದರು ಸರ್, ಬಳ್ಳಾರಿ ಅವ್ರು ಬಂದರು ಸರ್, ರಾಯಚೂರು ಅವ್ರು ಬಂದರು ಸರ್, ಸುರಪುರ ಟೀಮ್.
ಟೀಮ್ ಹೆಸರು ಹೇಳಿ ಸರ್ ಯಾವ?
ಸಿಂಧೂರು ಟೀಮ್ ಮೂರು ಯಾವ್ಯಾವ ಹೇಳಿ?
Prateek eleven sir, Prateek Prateek.
Prateek eleven.
Prateek.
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 Prateek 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 eleven sir.
Prateek Lenin.
ಹಾಂ.
ಅಲ್ಲ, ಇಲ್ಲ, ಸರ್, ಡೇ ಸರ್ ಆರು ಗಂಟೆ ಲೈಟ್ ಅಂದ್ರೆ ಮ್ಯಾಚ್ ಗ್ಯಾಪ್ ಇರೋದು ಸರ್. ಮ್ಯಾಚ್ ಕಂಟಿನ್ಯೂ ಸರ್, ಕಂಟಿನ್ಯೂ sir.
ಈ ಇದೊಂದು ವಿಶೇಷ ಏನಂದ್ರೆ ಇಲ್ಲಿ ಅಂಪೈರ್ಸ್ಗಳ ಸಮಿತಿ ನಾವು K C.
K C Bengaluru sir.
Karnataka state cricket association ಐತಲ್ಲ ಸರ್, ರಿಜಿಸ್ಟರ್ಡ್ ಅಂಪೈರ್ಸೇ ನಿರ್ವಹಿಸ್ತಾರೆ.
ಯಾಕಂದ್ರೆ ಈಗ ಯಾಕಂದ್ರೆ ಸರ್, ಸ್ಥಳೀಯ ನಮ್ಮ ಮೂರು ಟೀಮ್ ಅದಾವ. ಮತ್ತೆ ಇಲ್ಲೇ ನಾವು ಅಂಪೈರ್ಸ್ ಬಂದ್ರೆ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ ಅಂತೇಳಿ ಯಾರು ಯಾರು ಇಲ್ಲಿ ಮ್ಯಾನೇಜ್ಮೆಂಟ್ ಏನಿಲ್ಲ ಸರ್. ನಾವೇ ಸುಮ್ಕೆ ಸುಮ್ಕೆ ಹೋಗೋಣ. ಅಂಪೈರ್ಸ್ ಅಂತ ಬೇರೆ ಕಾಮೆಂಟೇಟರ್ಸ್ ಅಂತ ಬೆಂಗಳೂರು.
ಲೈವ್ ಇರ್ತದೆ.
ಲೈವ್.
ಹಾ, ಪ್ರತಿ ಮ್ಯಾಚ್.
ಸಿದ್ಧಶ್ರೀ.
ಯೂಟ್ಯೂಬ್ ಲೈವ್ ಇರುತ್ತೆ ಸರ್.
ಸಿದ್ಧಶ್ರೀ ಅಂತ ಲೈವ್ ಇರುತ್ತೆ ಸರ್.
ಬೆಳಗ್ಗೆ ಆರು ಗಂಟೆಯಿಂದ.
ಎಲ್ಲ ಸ್ಥಳೀಯ ಎಲ್ಲ
ಒಬ್ಬೊಬ್ರು ಹೇಳ್ರಿ, ಒಬ್ಬೊಬ್ರು ಹೇಳ್ಬೇಕು.
ಪಾಟೀಲ್, ಸ್ಥಳೀಯ ಶಾಸಕರು ಹಂಪನಗೌಡ, ಎಮ್ ಎಲ್ ಸಿ ಬಸವನಗೌಡ ಬರ್ತಾರೆ, ತಿರುವಳ ಬಸವನಗೌಡ ಬರ್ತಾರೆ, ವಿರೂಪಾಕ್ಷಪ್ಪ ಸಾಬ್ ಬರ್ತಾರೆ, ನಾಡಗೌಡ ಸಾಬ್.
ಯಾರು?
ಶಾಸಕರು ಹಂಪನಗೌಡ ಪಾಟೀಲ್. ಸವಿಸ್ತಾರವಾಗಿ ನಮ್ಮ ಚೈತ್ರ ಸಿಸಿ ಗೆಳೆಯರ ಬಳಗದ ಅಧ್ಯಕ್ಷ.
ಅದು ನಮ್ಗೆ ಯಾರು?